ಮಾದಕ ದ್ರವ್ಯಗಳಿಂದ ದೂರ ಇರೋದು, ಸಂಚಾರಿ ನಿಯಮಗಳ ಪಾಲನೆ ಹಾಗೂ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳನ್ನು ನೆಡುವ ಸೂತ್ರಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಂಡ್ರೆ ಭವಿಷ್ಯ ಉಜ್ವಲವಾಗಿರುತ್ತದೆ ಅಂತ SP ಬಿ ನಿಖಿಲ್ ಅಭಿಪ್ರಾಯಪಟ್ಟರು. ನಗರದ ಪ್ರವಾಸಿ ಮಂದಿರ ಮುಂಭಾಗ ಜಿಲ್ಲಾ ಪೊಲೀಸ್ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರ, ಪಂಚಪಾಂಡವರ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಏಕಕಾಲದಲ್ಲಿ 200 ಗಿಡಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಾದಕ ದ್ರವ್ಯ ವಸ್ತುಗಳಿಂದ ದೂರವಿದ್ದಷ್ಟು ನಿಮಗೆ ಹಾಗೂ ನಿಮ್ಮ ತಂದೆ ತಾಯಿಗೆ ನೆಮ್ಮದಿಯ ಜೀವನ ದೊರೀತದೆ. ನೀವು ಅವುಗಳಿಗೆ ಹತ್ತಿರವಾದಂತೆ ನೀವು ಹಾಗೂ ನಿಮ್ಮ ಕುಟುಂಬ ತೊಂದರೆ ಮತ್ತು ನೋವು ಎದುರಿಸಬೇಕಾಗ್ತದೆ ಅಂತ ಎಚ್ಚರಿಸಿದ್ರು. ಇನ್ನು 18 ವರ್ಷ ತುಂಬಿದ ಬಳಿಕ ನೀವು ವಾಹನ ಚಾಲನೆ ಮಾಡ್ತೀರಿ, ಹಾಗಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಅಪಘಾತ ಅನ್ನೋದು ಹೇಳಿ ಕೇಳಿ ಆಗೋದಿಲ್ಲ, ಯಾವಾಗ ಬೇಕಾದರೂ ಸಂಭವಿಸಬಹುದು. ಹೀಗಾಗಿ ಎಚ್ಚರಿಕೆಯಿಂದ ಇದ್ರೆ ಜೀವನವು ಸುಗಮವಾಗಿ ಇರುತ್ತದೆ. ಇನ್ನು ಪ್ರಮುಖವಾಗಿ ನಮಗೆ ಆಕ್ಸಿಜನ್ ಸಿಗೋದು ಗಿಡಗಳಿಂದ. ಹೀಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವ ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ಪಡೆದುಕೊಳ್ಬೇಕು ಅಂತ ಸಲಹೆ ಕೊಟ್ಟರು. ಅಧ್ಯಕ್ಷರಾದ ಸುನಿಲ್ ಎಸ್ ಹೊಸಮನಿ ಮಾತನಾಡಿ, ಗಿಡ ನೆಡೋದು, ಮಾದಕ ವಸ್ತುಗಳಿಂದ ದೂರ ಇರೋದೇ ವಿದ್ಯಾರ್ಥಿಗಳ ಘಟ್ಟದಲ್ಲಿ ಪ್ರಮುಖ ವಿಚಾರವಾಗ್ತದೆ. ಮಾದಕ ವಸ್ತುಗಳ ಸೇವನೆ ಅಪರಾಧವಾಗಿದ್ದು ಈ ಬಗ್ಗೆ ಈಗಾಗಲೇ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಸಸಿಗಳನ್ನು ಹೆಚ್ಚಾಗಿ ನೆಡುವ ಕಾರ್ಯ ಆಗಬೇಕು. ಮನೆ, ಶಾಲಾ ಕಾಲೇಜು ಬಳಿ ಗಿಡ ನೆಟ್ಟು ಪರಿಸರ ಉಳಿಸಬೇಕು ಎಂದ ಅವರು, ಕೋಲಾರವನ್ನ ನಶೆ, ಪ್ಲಾಸ್ಟಿಕ್, ವ್ಯಸನ ಮುಕ್ತ ಜಿಲ್ಲೆಯಾಗಿಸಲು ತಾವೆಲ್ಲರೂ ಪಣ ತೊಡಬೇಕು ಅಂದರು. ಅಬಕಾರಿ ಉಪ ಆಯುಕ್ತ ರಮೇಶ್ ಕುಮಾರ್, ವಿದ್ಯಾರ್ಥಿಗಳು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಡ್ರಗ್ಸ್, ಮದ್ಯ, ಧೂಮಪಾನದಿಂದ ದೂರವಿರಬೇಕು. ವಿದ್ಯಾಭ್ಯಾಸ, ತಂದೆ ತಾಯಿ ಬಗ್ಗೆ ಗೌರವವನ್ನು ಹೆಚ್ಚಾಗಿ ಇಟ್ಕೊಳ್ಬೇಕು ಅಂತ ಹೇಳಿದರು. ಕಾರ್ಯಕ್ರಮದ ಆಯೋಜಕ ಸಮಾಜ ಸೇವಕ ಶೇಷಗಿರಿ ನಾಯ್ಕ್ ಮಾತನಾಡಿ, ಇಂತಹ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಹೋಗೋದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಬಂಗಾರಪೇಟೆ ವೃತ್ತದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಲಾಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಡೂಮ್ಲೈಟ್ ಸರ್ಕಲ್ವರೆಗೆ ಮೆರವಣಿಗೆ ನಡೆಸಿ ಪರಿಸರ, ಮಾದಕ ವಸ್ತುಗಳ ಬಳಕೆಯಿಂದ ದೂರವಿರೋದು, ಸಂಚಾರಿ ನಿಯಮಗಳ ಪಾಲನೆ ಕುರಿತು ಅರಿವು ಮೂಡಿಸಿದ್ರು. ವೇದಿಕೆ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಎಂಎಚ್ ನಾಕ್ತೆ, ಪಿಎಸ್ಐ ಶಂಕರಾಚಾರಿ, ವಕೀಲರ ಸಂಘದ ಅಧ್ಯಕ್ಷ ಮುನೇಗೌಡ, ಪಂಚಪಾಂಡವರ ಸೇವಾ ಟ್ರಸ್ಟ್ ಅಧ್ಯಕ್ಷ ರಾಮಾಚಾರಿ, ಪದಾಧಿಕಾರಿಗಳಾದ ಅರುಣ್, ಗಜ, ಯಶು, ಆರ್ಕೆ ರಾಜು, ಅರುಣ್, ಯುವ ಮುಖಂಡರಾದ ಬೆಳ್ಳಂಬರಿ ಜಗದೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ಮ ಎಲ್ಲರಿಗೂ ತಿಳಿದಿರುವ ಹಾಗೆ ಈ ಮಾದಕ ದ್ರವ್ಯ ವಸ್ತುವಿಂದ ನೀವು ಎಷ್ಟು ದೂರ ಇರ್ತೀರಾ ಅಷ್ಟು ನಿಮ್ಮ ಫ್ಯಾಮಿಲಿಗೆ ಮತ್ತೆ ನಿಮಗೆ, ನಿಮ್ಮ ತಂದೆ ತಾಯಿಯವರಿಗೆ ಮತ್ತೆ ನಿಮಗೆ ಎಲ್ಲರಿಗೂ ಒಳ್ಳೇದು. ನೀವು ಯಾವಾಗ ಆ ಮಾದಕ ವಸ್ತುವಿಂದ ಬೀಳ್ತೀರಾ ಅವಾಗ ಫಸ್ಟ್ ಎಫೆಕ್ಟ್ ಆಗೋದು ನಿಮ್ಮ ತಂದೆ ತಾಯಿಯವರಿಗೆ, ಆಮೇಲೆ ನಿಮಗೆ ಎಫೆಕ್ಟ್ ಆಗುತ್ತೆ. ಇದನ್ನ ಯಾವಾಗ ಜ್ಞಾಪಕ ಇಟ್ಕೊಳ್ಳಿ. ನೀವು ಆಮೇಲೆ ಅದನ್ನ ಯೂಸ್ ಮಾಡ್ತಿದ್ದಾಗ ನೀವು ಜೈಲ್ಗೆ ಹೋಗೋದು ಅದೆಲ್ಲ ದೂರದ ಮಾತು. ಫಸ್ಟ್ ನಿಮ್ಮ ಮನೆಯಲ್ಲಿ ಯಾರು ತಂದೆ ತಾಯಿಯವರಿದ್ದಾರೆ ಅವರು ಎಷ್ಟು ನೋವು ಅನುಭವಿಸ್ತಾರೆ ಅನ್ನೋದನ್ನ ನೀವು ಯಾರು ಮರಿಬಾರ್ದು. ನೀವು ಯಾವಾಗ ಡ್ರಗ್ಸ್ ಇಂದ ಹೋಗ್ತೀರಾ ಫಸ್ಟ್ ಅದು ಎಫೆಕ್ಟ್ ಆಗೋದು ನಿಮ್ಮ ತಂದೆ ಮತ್ತೆ ನಿಮ್ಮ ತಾಯಿಯವರಿಗೆ. ಸೊ ಈ ಒಂದು ವಿಚಾರನ ಯಾವಾಗಲೂ ನಿಮ್ಮ ಗಮನದಲ್ಲಿ ಇಟ್ಕೊಂಡು ಎಲ್ಲರಿಗೂ ನಿಮ್ಮ ತಂದೆ ತಾಯಿನ ಖುಷಿಯಾಗಿ ಇಟ್ಕೋಬೇಕು ಅಂತೀರಾ ಇಲ್ಲ?
ಎಲ್ಲ ಮಕ್ಕಳಿಗೆ ತಂದೆ ತಾಯಿಯವರು ಖುಷಿಯಾಗಿರ್ಬೇಕು ಬೇಡ? ಇವಾಗ ಅವರು ಖುಷಿಯಾಗಿರ್ಬೇಕು ಅಂದ್ರೆ ನೀವು ಈ ಮಾದಕ ವಸ್ತುವಿಂದ ದೂರ ಇರಬೇಕು. ಮಾದಕ ವಸ್ತುವಿಂದ ದೂರ ಇದ್ರೆ ಆಟೋಮ್ಯಾಟಿಕ್ ಆಗಿ ನೀವು ಓದ ಕಡೆ ನಿಮ್ಮ ಒಲವು ಜಾಸ್ತಿ ಬರುತ್ತೆ. ಅವಾಗ ನೀವು ನಿಮ್ಮ ಜೀವನದಲ್ಲೂ ಮುಂದೆ ಬರ್ತೀರ. This is the first point. ಎರಡನೇ ವಿಚಾರ ಬಂದ್ಬಿಟ್ಟು ನಮ್ಮ ಟ್ರಾಫಿಕ್ ವೈಲೇಷನ್ ಬಗ್ಗೆ. ನೀವೆಲ್ಲರೂ ಇನ್ನ ಬರುವ ದಿನಗಳಲ್ಲಿ ಗಾಡಿಯನ್ನ ಓಡಿಸ್ತೀರಾ ಇಲ್ಲ, 18 ವರ್ಷ ಆಗಿದ ತಕ್ಷಣ ನೀವೆಲ್ಲರೂ ಟೂ ವೀಲರ್ಸ್, ಫೋರ್ ವೀಲರ್ನ ಲೈಸೆನ್ಸ್ ತಗೊಂಡು ಓಡಿಸ್ತೀರಾ. ಅವಾಗ ಕಡ್ಡಾಯವಾಗಿ ನೀವು ಹೆಲ್ಮೆಟ್ ಧರಿಸ್ಬೇಕು. ಹೆಲ್ಮೆಟ್ ಏನಕ್ಕೆ ಧರಿಸ್ಬೇಕು? ಯಾಕಂದ್ರೆ ಯಾವ ಆಕ್ಸಿಡೆಂಟ್ ನಿಮ್ಗೆ ಹೇಳ್ಬಿಟ್ಟು ಆಗೋದಿಲ್ಲ. ಅದೇನಾದ್ರು ನಿಮ್ಗೆ ಹೇಳುತ್ತಾ ಇವತ್ತು ಆಕ್ಸಿಡೆಂಟ್ ಆಗುತ್ತೆ ನನ್ಗೆ ಹುಷಾರಾಗಿರುವಂತ? ಇಲ್ಲ ಅಲ್ಲ? ಅದಕ್ಕೇನೆ ಯಾವಾಗಾದ್ರೂ ಆಗ್ಬೋದು. ಸೊ ನೀವು ಏನಾದ್ರು ಹೆಲ್ಮೆಟ್ ಹಾಕೊಂಡಿದ್ರೆ ನಿಮ್ಮ ಸರ್ವೈವಲ್ ರೇಟ್ 95% ಆಗುತ್ತೆ ಒಂದು ಆಕ್ಸಿಡೆಂಟ್ ಆದಾಗ. ಇಲ್ಲ ಅಂದ್ರೆ ನೀವು ಉಳಿಯೋದಿಲ್ಲ. ಅದಕ್ಕೋಸ್ಕರನೇ ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡಬೇಕು ನೀವು. ನೀವು ಎಷ್ಟು ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡ್ತೀರಾ ಅಷ್ಟು ನಿಮಗೆ ಈ ನಿಮ್ಮ ಜೀವನವನ್ನ ಮುಂದೆ ಆರಾಮಾಗಿ ಸಾಗಿಸೋದಕ್ಕೆ ಸುಗಮ ಆಗುತ್ತೆ. ಅದಲ್ಲದೆ ನೀವೆಲ್ಲ ಖುಷಿಯಾಗಿದ್ರೆ ಅವಾಗ್ಲೇ ನಿಮ್ಮ ತಂದೆ ತಾಯಿಯವರು ಖುಷಿಯಾಗಿರೋದಕ್ಕೆ ಸಾಧ್ಯ. ನೀವು ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ, ನೀವು ಇಲ್ಲ ಇಲ್ಲ ಅಂದ್ರೆ ಯಾರು ಖುಷಿ ಪಡ್ತಾರೆ? ಸೊ ಈ ವಿಚಾರನ, this my second point. ನೀವು ಎಲ್ಲ ಟ್ರಾಫಿಕ್ ರೂಲ್ಸ್ ಕರೆಕ್ಟ್ ಆಗಿ ಫಾಲೋ ಮಾಡೋ ವ್ಯವಸ್ಥೆಯನ್ನು ಮಾಡಿ. ಕೊನೆಯದಾಗಿ ನಿಮ್ಮೆಲ್ಲರ ಕೈಲೂ ನಾವು ಗಿಡವನ್ನು ನೆಡೆಸ್ತಾ ಇದ್ದೀವಿ. ಆಲ್ರೆಡಿ ನಡ್ತಾ ಇದೆ. ಏನಕ್ಕೆ ನಡ್ತಾ ಇರೋದು? ಯಾಕಂದ್ರೆ ಬರುವ ದಿನಗಳಲ್ಲಿ ನಮಗೆ ಆಕ್ಸಿಜನ್ ಬೇಕಾಗುತ್ತೆ. ನಮಗೆ ಆಕ್ಸಿಜನ್ ಸಿಗೋದು ಗಿಡಗಳಿಂದಾನೆ. ನಾವು ಎಷ್ಟು ಗಿಡಗಳನ್ನ ನೋಡ್ತೀವಿ ಅಷ್ಟು ನಮ್ಗೆ ಮನಸ್ಸು ನೆಮ್ಮದಿಯಿಂದ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಎಲ್ಲೆಲ್ಲಿ ಸಾಧ್ಯತೆ ಇರುತ್ತೋ ಅಲ್ಲಲ್ಲಿ ನೀವು ಗಿಡವನ್ನ ನೆಡುವ ವ್ಯವಸ್ಥೆಯನ್ನು ಮಾಡಬೇಕು. ಮಕ್ಕಳು ಕೂಡ ನೀವು ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಗಿಡವನ್ನು ನೆಟ್ಟರೆ ಅದಕ್ಕೆ ನೀವೇ ಜವಾಬ್ದಾರಿಯನ್ನು ತಗೋಬೇಕು. ನೀವು ಜವಾಬ್ದಾರಿಯನ್ನು ತಗೊಂಡಾಗ ಅದಕ್ಕೆ ದಿನ ನೀರು ಹಾಕೋದು ಅದನ್ನೆಲ್ಲ ಮಾಡಿದ್ರೆ ನಿಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಬೆಳೆಯುತ್ತೆ. ಈಗ ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಾವು ಏನಕ್ಕೆ ಸೇರೋದು?